ಮಡ್ಲಕ್ಕಿ ತುಂಬೋಕೆ.
ಮಡ್ಲಕ್ಕಿ ಕರೆದಿದ್ದಾರೆ. ಯಾರಾದ್ರೂ ಕರೆದ್ರೆ ಅವ್ರ ಜೊತೆ ಮೂರು ಜನ ಫ್ರೀ ಬರ್ತೀವಿ ನಾವು. ಇದ್ದಾರೆ.
90 ಕಿಲೋಮೀಟರ್ ಹೋಗ್ಬೇಕು.
ಮನೆ ಬಂತ ಹೇಳ, ಮನೆ ಬಂತ ಹೇಳ. ಸಾಗಾ ಸ್ಟೋರಿಯ ಮತ್ತೊಂದು ಕತೆಗೆ ಸ್ವಾಗತ.
ಇವನೇ ನಮ್ ಲಿಂಗಾಯತ್ ಹುಡುಗ.
ಬಗ್ಗೆ ಬಗ್ಗೆ ತಿನಿಸು.
ಉಂಡೆ ಮಾಡಿದ್ರೆ
ಉಪ್ಪಿಟ್ಟನ್ನ ಉಂಡೆ ಮಾಡಿರೋದು. ಮನ್ಸ್ ಮಾಡಿ ಒಂದು ಕೋಳಿ ಕುಯ್ರಿ ನೋಡದ. ಹುಷಾರ್ ಕಣವ.
ಕೋಚೆ.
ನಾನೇ ತಪ್ಪು ಮಾಡಿದ್ದೆ.
3 ಗಂಟೆ.
ತುಂಬಾ ಸಹಿತ ಸೇರಿ ನಮ್ಗೆ ಅಡುಗೆ ಮಾಡ್ತಾ ಇದಾರೆ.
ಹಾಯ್ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಲ್ಲ, ನಾನು ನಿಮ್ಮ ಜನಮೆಚ್ಚಿದ ನಾಯಕ, ಬಡವರ ಬಂಧು, ಕಲಿಯುಗದ ಕರ್ಣ ಉದಯಶಂಕರ್.
ಇದೆ ಸ್ವಲ್ಪ.
ಇವರು ಶಿವಕುಮಾರ್.
ಶಿವಕುಮಾರ್ ಅಂತ.
ಇವತ್ತು Saga Stories YouTube ಬ್ಲಾಗ್ನ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ಯಾಕಂದರೆ we are going to our friends place. ಅವ್ರನ್ನ ಗಂಡು ಹೆಣ್ಣು, ಹೊಸ ಗಂಡು ಹೆಣ್ಣನ್ನ ಇದಕ್ಕೆ ಕರೆದಿದ್ದಾರೆ. ಏನಂತಾರದನ್ನ,
ಊಟಕ್ಕೆ ಮಡ್ಲಕ್ಕಿ ತುಂಬೋಕೆ.
ಮಡ್ಲಕ್ಕಿ.
ಮಡ್ಲಕ್ಕಿ ಕರೆದಿದ್ದಾರೆ. ಸೊ ಅವ್ರ ಜೊತೆ ಮಡ್ಲಕ್ಕಿ ತುಂಬಕ್ಕೆ ನಾವು ಹೋಯ್ತಾ ಇದೀವಿ. ಹುಡುಗ ಹುಡುಗಿ ಜೊತೆ, ಹುಡುಗ ಹುಡುಗಿ ಕರೆದ್ರೆ, ನೀವು ಯಾರಾದ್ರೂ ಕರೆದ್ರೆ ಅವ್ರ ಜೊತೆ ಮೂರು ಜನ ಫ್ರೀ ಬರ್ತೀವಿ ನಾವು. ಮಡ್ಲಕ್ಕಿಗೆ ಹೋಯ್ತಾ ಇದ್ದೀರಾ, ಫುಲ್ ರೆಡಿ. 7 ಗಂಟೆಗೆ ಹೇಳ್ಬಿಟ್ಟು 9 ಗಂಟೆ ನೋಡಿ ಎಷ್ಟು ಟೈಮು. ಹಾಂ,
8:30.
7:30ಗೆ ಬಂದೆ ನಾನು.
8:30ಗೆ ಮಾಡಿದ್ದಾರೆ.
ಇಲ್ಲಿಂದ ಇವಾಗ 90 ಕಿಲೋಮೀಟರ್ ಹೋಗ್ಬೇಕು. ಸೊ ಒಂದು 10 ಗಂಟೆಗೆ ರೀಚ್ ಆಗ್ತೀವಿ ಅಂತ ಅನ್ಕೊಂಡಿದ್ವಿ.
ಅಲ್ಲೊಬ್ಬ ಆಲ್ರೆಡಿ ಬಾಯ್ ಬಡ್ಕತ್ತವನೆ, ಬಂದಿಲ್ಲ ಬಂದಿಲ್ಲ ಅಂತ.
ಅಲ್ಲಿ ಕಾಯ್ತಾ ಇದ್ದಾನೆ ಶೌರ್ಯ.
ಈ 3 ಜನ ಫ್ರೀ ಅಲ್ಲಿ ಇಬ್ರು ಇಲ್ಲಿದ್ದಾರೆ, ಮೂರನೇ ಮನೆಗೆ ನಾವು ಹೋಗ್ತಾ ಇರೋದು.
ಹೇಳ್ದ ಶೌರ್ಯ ಊಟಕ್ಕೆ ಕರೆದಿರೋದಂತ ಹೇಳ್ದ.
ಹಾಂ,
ಶೌರ್ಯ kushalnagarದಲ್ಲಿ. Welcome to Saga Stories.
Welcome to Saga Stories.
ನಾವು welcome ಮಾಡಿದ್ವಿ, ನೀವೇನು ತಲೆ ಕೆಡಿಸ್ಕೊಬಿಡಿ.
ಸಿಗೋಣ.
ಸಿಗೋಣ.
Hi guys, so ಇವತ್ತು kushalnagarಕ್ಕೆ ಹೋಗ್ತಾ ಇದೀವಿ ಇಬ್ರು.
ಹಾ, ಶೌರ್ಯನ್ ಮನೆಗೆ
ಶೌರ್ಯನ್ ಮನೆಗೆ ಊಟಕ್ಕೆ ಕರೆದಿದ್ದಾನೆ, ಇಬ್ರು ಹೋಗ್ತಾ ಇದೀವಿ. ಇಬ್ರು ಹೋಗ್ತಾ ಇಲ್ಲ, ನಮ್ಮ ಜೊತೆ ಎಕ್ಸ್ಟ್ರಾ ಇಬ್ರು Friends ಕೂಡ ಬರ್ತಾರೆ.
ಎಕ್ಸ್ಟ್ರಾ ಇಬ್ರು.
ಅಲ್ಲಿ ತಲಾಟೆ ಆಡ್ತಾನೆ ಶಿವಕುಮಾರ್. ನನ್ನ ಕಾರ್ನ ಇವತ್ತು ಉದಯ್ ಓಡಿಸ್ತಾ ಇದ್ದಾನೆ. ಇವತ್ತು ಅವನದೇ ಡ್ರೈವಿಂಗ್ ಫುಲ್ಲು. ನಾವು ಆರಾಮಾಗಿ ಕುತ್ಕೊಂಡು ಹೋಗಿ ಊಟ ಮಾಡ್ಕೊಂಡು ಬ್ಲಾಗ್ ಮಾಡ್ಕೊಂಡು ಬರೋದಷ್ಟೆ.
ಕಾರಲ್ಲೇ ಊಟ ಮಾಡ್ಬಿಡ್ತಾರೆ ಆರಾಮಾಗಿ ಕುತ್ಕೊಂಡು, ಆರಾಮಾಗಿ ಕುತ್ಕೊಂಡು ಕಾರಲ್ಲೇ ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಡೋದು.
kushalnagar ಹೋಗಿ ಅವ್ರ ಮನೆಗೆ ಹೋಗಿ
ಹೋಗಿ ಊಟ ಮಾಡ್ಕೊಂಡು ಬರೋದು ಕಣ, ಜನಕ್ಕೆ ಅರ್ಥ ಆಗುತ್ತೆ, ನಿಂತರ ದಡ್ರಲ್ಲ. ಲೋ ಉದಯ್, ನನ್ನ ಗಾಡಿ ನಮ್ಮ ಬಾಡಿ ಎಲ್ಲ ಹುಷಾರಾಗಿ ಕರ್ಕೊಂಡು ಕರ್ಕೊರ್ಬೇಕು.
ಎಷ್ಟು ಸತಿ ಕರ್ಕೋಗಿಲ್ಲ, ಅಫಿಷಿಯಲ್ ಡ್ರೈವರ್ ಕಣ ನಮ್ಮ ಗ್ರೂಪ್ಗೆ ನಾನು.
ಅಫಿಷಿಯಲ್ ಡ್ರೈವರು,
ಆ ತರ ಕರ್ಕೊಂಡು ಹೋಗ್ಬಾರ್ದು.
Let's go.
Last time
salary ಇಲ್ಲದೆ ಡ್ರೈವರ್ ಇವನು.
ಗಗನನ್ ಕೇಳ ಲಾಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ತರ ಬೇಡಪ್ಪ.
Not hot anymore.
Hot Mysore
But it's not hot anymore.
Sir, ಒಂದು ½ kg special mix ಕೊಡಿ.
ಮಿಕ್ಸ್ 100 ರೂಪಾಯಿ ಮಿಕ್ಸ್.
ಹಾಂ, 100 ರೂಪಾಯಿ ಮಿಕ್ಸ್. ಈಗ ನೋಡ್ಬಿಟ್ಟು ಮಾ ಒಂದು ಕಲಾಕಂದ್ ಸ್ವೀಟ್
ಇದು
ಕಲಕಂದು ಗೊತ್ತು, ನಾನು ಕಾರ್ಲೇ ಹೇಳಿದೆ ಕಲಕಂದು ಅಂತ.
ಕೊಡಿಸ್ತೀಯಾ? ಬಂದ್ರ ಆಯ್ತಿಲ್ಲ, ಹೋಗೋಣ ಬಂದ್ರ ಟೈಮ್ ಆಗುತ್ತಲ್ಲ.
Sweet ತಗೊಂಡವಾಗ
ಸ್ವೀಟ್ ತಗೊಂಡೆ.
ನಮ್ಗೇನಾರು ತಗೊಳ್ಳೋ, ತಗೊಳ್ಳೋದೇರು ಬಾ, ಮುಂದೆ
ಇಲ್ಲೇನು ಸಿಗಲ್ಲ, ಬನ್ನಿ ಮುಂದೆ ಹೋಗೋಣ.
Almond roast
ಬೇಡ ನಡಿಯಪ್ಪ.
ಲೋ ನಡಿ, ಹೋದ ಬೇಗ, ತಿಂಡಿಗೆ ಲೇಟ್ ಆಯ್ತದೆ.
ಮುಂದೆ ಬೇಡ ಬಂದ್ರ. Almond roast, I will roast. ಹೊಸಿ ಗಾಡಿ ಅವನು ಕ್ರಿಸ್ಮಸ್ ರಜಾ ಅಂತ ಎಲ್ಲ ಪ್ಲಮ್ ಕೇಕ್ ತಿನ್ನಕ್ ಹೋಯ್ತಾರ ಮಡಿಕೇರಿಗೆ.
ಮಡಿಕೇರಿಲಿ ಪ್ಲಮ್ ಕೇಕ್ ಸಿಗ್ತದೆ ಅಂತ ಹೋಯ್ತಾರೆ.
ಮಡಿಕೇರಿ ಸಿಗ್ತದಲ್ಲ ಚಾಕ್ಲೇಟು, ಹ್ಯಾಂಡ್ ಮೇಡ್ ಚಾಕ್ಲೇಟ್.
ಇಲ್ಲ ಮಗ ಅಂತಾನೆ.
ಯಪ್ಪ, ಹೌದು.
ಹೋಗಕ್ಕೆ ಆಯ್ತಲ್ಲ, ಗಾಡಿ ಮೂವ್ನೇ ಮಾಡಕ್ ಆಯ್ತಲ್ಲ.
10 ಗಂಟೆಗೆ ಹೋಯ್ತೀವಿ ಅನ್ಕೊಂಡು ಇನ್ನೂ ಇಲ್ಲೇ ಇದೀವಿ.
9:15 ಆದ್ರೂ ಈಗ ಹುಣಸೂರು ರೀಚ್ ಆಗಿದ್ವಿ. ಹುಣಸೂರೇ ಎಷ್ಟು ದೂರ ಅನ್ಸ್ಬಿಡ್ತು. ನೋಡಿ, ನಿದ್ದೆ ಮಾಡ್ತವಳೆ.
ಒಟ್ಟಿಗೆ ಮಧ್ಯಾಹ್ನ ಊಟಕ್ಕೆ ಹೋಯ್ತೀವ ಅಂತ.
ನಿದ್ದೆ ಮಾಡಿಲ್ಲ, ಮಾಡ್ಬೇಕು ಅನ್ಕೋತಾ ಇದ್ದೆ.
ನಿದ್ದೆ ಮಾಡಿಲ್ವಾ?
ನಿದ್ದೆ ನಾವು ಮಾಡಿಲ್ಲ, ನಿನ್ನೆ ನೈಟ್ 1:30 ಮಲಗಿರೋದು.
ನಾವು ನಿದ್ದೆ ಮಾಡಿಲ್ಲ ನೈಟು.
11.
2 ಅವರ್ ಕಂಟಿನ್ಯೂಸ್ ಡ್ರೈವ್ ಮಾಡಿದ್ಮೇಲೆ ಕೊನೆಗೂ ಒಂದು ತಿರುವು ಸಿಕ್ಕಿದೆ.
ಇನ್ನೂ ಬಂದಿಲ್ಲ ಕಣವ ಚಿನ್ನಿ, ಇನ್ನೂ ಐತೆ ಮುಂದೆ.
ಇನ್ನೂ 10 ನಿಮಿಷ ಇದೆ.
ಇಲ್ಲ ಮತ್ತೆ ಇಲ್ಲೇ ಅಂದಲ್ಲ ಎಬ್ಡ.
ಇಲ್ಲ ರೈಟ್ ಕಣ.
ರೈಟು, ಮನೆಗೆ ಹೋಗಕ್ ಇನ್ನೂ 10 ನಿಮಿಷ ಇದೆ ಕಣೋ.
ಅದೇ ಅದೇ ತಿರುವು ಸಿಕ್ಕಿದೆ ಅಂತ ಹೇಳ್ತಿರೋದು ನಾನು.
ತಿರುವು ಸಿಕ್ಕಿದೆ,
ಒಂದು ತಿರುವು ಸಿಕ್ಕಿದೆ ನಮ್ಮ ಬದುಕಿನಲ್ಲಿ, ಮುಂದೆ ಏನಾಗ್ತದೆ ಕಾದು ನೋಡುವ.
ರಜಾ ಇರ್ಬೇಕಾರೆ ಕೂರ್ಗ್ ಕಡೆ ಟ್ರಾವೆಲ್ ಮಾಡಬಾರ್ದು ಗುರು.
ನಾವೆಲ್ಲ ಮಾಡಬೇಡಿ ಯಾರು,
ದಯವಿಟ್ಟು ಬರ್ಬಿಡಿ.
ಹೆವಿ ಎಕ್ಸಿಟ್ ಆಯ್ತಾರೆ, ಸಿಕ್ಕಾಬಿಡೆ ಟ್ರಾಫಿಕ್ಕು.
ಸಾರ್ವಜನಿಕರಲ್ಲಿ ವಿನಂತಿ, ಯಾರು ಬರಬೇಡಿ.
Finally reaching the destination.
ಅಣ್ಣ
ಫೈನಲಿ ಬಂದ್ವಿ ಶೌರ್ಯನ್
ಫೈನಲಿ ಶೌರ್ಯನ್ ಮನೆಗೆ ಬಂದು ತವರಿಗೆ
ಏ ಮನೆ ಬಂತ
ಮನೆಗೆ.
ಬಂದಿದೀವಿ.
ಅಲ್ಲ ಫಿಲಮ್ ಮನೆ ಬಂತ ಹೇಳ, ಎಲ್ಲಿಗೆ ಹೋಯ್ತಾ ಅದು?
ಹೇಳ, ಮನೆ ಬಂತ ಹೇಳ, ಏ ಮನೆ ಬಂತ ಹೇಳ, ಮನೆ ಬಂತ ಹೇಳ.
ಮನೆ ಬಂತು ಹೇಳ, ಮನೆ ಬಂತು ಹೇಳ. ಲೋ ಎಲ್ಲ welcome DJ ಎಲ್ಲ ಎಲ್ಲೋ.
ಪಟಾಕಿ.
ಏನೋ ಪಟಾಕಿ ಗಿಟಾಕಿ ಹೊಡಿತಾನೆ ಅನ್ಕೊಂಡಿದ್ದೆ.
ನಿಮ್ ಊರಿಗೆ ಬರೋ ಅಷ್ಟ್ರಲ್ಲಿ ನಮ್ಮ ಊರಿಗೆ
ಯಪ್ಪ ಲೋ ಸಾಕಾಯ್ತು ಕಣ.
ಜನ ಜಾಸ್ತಿ ಕಣೋ ಇವತ್ತು, ರಶ್ ರಶ್.
ಮಂಗಳವಾರ ಅಂದ್ರೆ ಕ್ರಿಸ್ಮಸ್ ಹಾಲಿಡೇಸ್ ಅಲ್ವಾ, ಎಲ್ಲ ಎಕ್ಸಿಟ್ ಆಯ್ತವ್ರೆ.
ರಜಾ ಕಣೋ. ನೀನೇನಕ್ಕೆ ಇಲ್ಲಿದೆಯಲ್ಲ?
ನಮ್ಮ ಆಂಟಿ ಅಲ್ಲಿಂದ ನಮಸ್ಕಾರ ಆಗ್ತವ್ರೆ.
ಎಷ್ಟೊತ್ತು ರೆಡಿ ಆಗಿರೋದು ಗೊತ್ತಾ ಅಕ್ಕ?
ಸೀರೆ ಎಲ್ಲ ಉಟ್ಕೊಂಡ್ ಬಂದಿದ್ಯಲ್ಲ.
2 ಅವರ್ ರೆಡಿ ಆಗಿರೋದು.
ಏ ಇಲ್ಲ,
ಪಾಪ 20 ನಿಮಿಷಕ್ಕೆ ರೆಡಿ ಆಗೋಳೆ.
ರೆಡಿ ಆಗಿರೋದು.
ಸಾಗಾ ಸ್ಟೋರಿಯ ಮತ್ತೊಂದು ಕತೆಗೆ ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ.
ಇದು ಸ್ನೇಹಿತರ ಔತಣ.
ರಿಯೂನಿಯನ್.
ಇವರೇ ಲೇಟಾಗಿ ರೆಡಿ ಆಗಿದ್ರಂತೆ.
ಆಂಟಿ ಚೆನ್ನಾಗಿದ್ರಾ?
ಹಾ, ಚೆನ್ನಾಗಿದ್ದೀವಿ. ಈಗ ಬಂದ್ರ?
ಏ ನಮ್ ಟಿಪ್ಪು ಟಿಪ್ಪು ನೋಡು.
ಈಗ ಬಂದ್ವಿ.
ಚೆನ್ನಾಗಿದ್ರ ಆಂಟಿ?
ಟಿಪ್ಪು ಪಾಪ
ಟಿಪ್ಪುನು ಸ್ವಾಗತ ಮಾಡ್ತಾವನೆ.
ಪಾಪ ಬಾಲ ಆಡಿಸ್ಕೊಂಡು. ಏನಪ್ಪ ಬ್ರಷ್ ಸಮಾಚಾರ?
ಹೇಳ್ಬೇಕು, ಹೆಂಗಿದ್ದೀರಾ? ಓ ಫ್ರೆಶು.
ಚೆನ್ನಾಗಿದ್ದೀವಿ. ಫ್ರೆಶ್ ಮನೆಗೆ ಕಾಯ್ತಿದ್ದೀನೋ.
ಆಯ್ತು, 8:30.
ಎರಡನೇ ಸಲ ಬಂದಿದ್ದೀವಿ ಮನೆಗೆ.
8:30ಗೆ ಇಲ್ಲಿಗೆ ಇರ್ತೀವಿ.
ಅವಾಗ
ಅದೇ ನಾ 8:30ಗೆ ಇಲ್ಲಿಗೆ ಬರಕ್ಕೆ ಅಯ್ಯೋ, ಆಮೇಲೆ ಸ್ನಾನ ಮಾಡಕ್ಕೆ 1:30 ಆಗಿದೆ.
ಎದ್ದಿದ್ ಲೇಟು, ಆಮೇಲೆ ರೆಡಿ ಆಗಿದ್ ಲೇಟು, ಅವ್ರು ಸ್ನಾನ ಮಾಡಿದ್ ಅರ್ಧ ಗಂಟೆ.
ಎಷ್ಟೊತ್ತಿಗೆ ಸ್ನಾನ ಇವತ್ತು ಫಸ್ಟ್ ಇಷ್ಟ ಮಾಡಿದ್ರು.
ಒಂದು ವಾರದಿಂದ ಹೇಳ್ಕೊಂಡಿದ್ದು, ಅದೇ ಜಾಗರಣೆ ಇರ್ಬೇಕಿತ್ತಪ್ಪ ನೀವು.
ರಾತ್ರಿ ಲೇಟಾಗಿ ಮಲ್ಕೊಂಡ್ರು ಇವರೇನೋ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು
ಅಯ್ಯೋ
ನಾನು 7:30ಗೆ
ಮಾತಾಡ್ಕೊಂಡು.
ಸ್ವಲ್ಪ ಕೆಲಸ ಇತ್ತು.
ಇವ್ರ ಮನೆಗೆ, 8:30 ಆಯ್ತು.
ಚೆನ್ನಾಗಿದ್ದೀರಾ? ಎಲ್ಲೋ ತಿಂಡಿ ಹೊಟ್ಟೆ ಹಸ್ತೈತ್ ಕಣ.
ಬನ್ನಿ ಮೊದ್ಲು.
ಅಲ್ಲ ಮರ, ರೋಡ್ಗೆ ತಗೊಂಡೋಗ್ಬಿಡ್ತಾರೆ
5 ನಿಮಿಷ 5 ನಿಮಿಷನೂ ಕಾಯಂಗಿಲ್ಲ ತಿಂಡಿ. ತಿಂಡಿ ಅರ್ಥ
ಎದ್ ಬಾರ, ಕೈ ತೊಳ್ಕೊ.
ಹೆಂಗ್ ಆಡ್ಕೊಂಡ್ ಬಂದವ್ರು ಗೊತ್ತಾ ಅಲ್ಲಿಂದ?
ತಿಂಡಿ ತಿಂಡಿ ಅಂತ.
ತಿಂಡಿ ತಿಂದೆ ಪ್ರಾಣ ಹೊಟ್ಟೋಗೈತೆ ನಮ್ದು. ಇಲ್ಲ, ಈ ಸತಿ ಮನೆ ಟೂರ್ ಮಾಡಕ್ಕೆ ಏನು ಇಲ್ಲ, ಆಲ್ರೆಡಿ ತೋರಿಸ್ಬಿಟ್ಟಿದೀವಿ.
ಎಲ್ಲ ಫುಲ್ ಮನೆ ಆಗಿದೆ.
ಮನೆ ಎಲ್ಲ ಕ್ಲೋಡ್ ಆಗಿದೆ, ಏನಿಲ್ಲ. ಹೊಸ ಹೊಸ ಬಗೆ ಬಗೆ ತಿನಿಸುಗಳದ್ದು ಈ ಸತಿ.
ಲೈ ಇವನೇ ನಮ್ಮ ಲಿಂಗಾಯತ್ ಹುಡುಗ.
ಬನ್ನಿ,
ಗಂಡ ಹೆಂಡ್ತಿ
Aunty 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 full demand aunty, full demand.
ಸಿಗೋರೆಲ್ಲರೂ ಗೌಡ್ರು.
ನಡಿ ನಡಿ.
ಎಲ್ಲ ಮೆಸೇಜ್ ಮಾಡ್ತಾರೆ ಅವನಿಗೆ.
ಹೊಸಿ ಡಿಮ್ಯಾಂಡ್ ಅಲ್ಲ ಅವನಿಗೆ, ಹೇಳ್ತಾ ಇಲ್ಲ ನಿಮ್ಗೆ ಅಷ್ಟೇ ಅವನು.
ಎಲ್ಲ ಬಗೆ ಬಗೆ ತಿಂಡಿ.
ಯಾವ ಊರಿನ ಹುಡುಗಿ ಬೇಕು ಹೇಳಿ?
ಬಗೆ ಬಗೆ ತಿಂದು ಕೂತ್ಕೊಳ್ಳಿ.
ನಿಮ್ಗೆ ಹಾಸನ್ ಕಡೆ ಬೇಕಾ, ಈ ಕಡೆ HD ಕೋಟೆ ಕಡೆ ಬೇಕಾ ಲಿಂಗಾಯತರು?
ಬನ್ನಿ, ಕಳಿಸ್ಕೊಂಡು ನೋಡಿ.
ನಿಮ್ ಸೊಸೆ ಯಾವ ಕಡೆ ಬೇಕು ಹೇಳಿ.
ಏನು?
ಏನದು?
ಅನ್ನ ಕಳಿಸ್ಕೆ ಅಂತೀವಿ.
ಕಳಿಸ್ಕೆ
ಹಾ,
ಓಹೋ, ಕಳ್ಸ.
ಕಳಿಸ್ಕೆ ಇಲ್ಲ, ಇಡ್ಲಿ ಪಾತ್ರೆ ಥರ ಐತೆ, ಅದನ್ನ ಕಳಿಸ್ಕೆ ಅಂತ ಹೇಳ್ತೇನೆ.
ಆದ್ರೆ ಇದು ಇಡ್ಲಿ ಪಾತ್ರೆಯಲ್ಲಿ ಹೊಸ ತರದ ಬಗೆ ಬಗೆ ತಿನಿಸು.
ತೆಗಿಯದ್ನ.
ಓ, ಏನೇನೋ
ಬನ್ನಿ.
ಇವ್ರು ಹಿಂಗೆ ಜನ ಹಿಡಿಯೋರು ಇವ್ರು.
ಮಾಡೋರಲ್ಲೋ. ಚೆನ್ನಾಗಿ ಹಿಡಿಯೋರು, ತಪ್ಪು ತಿಳ್ಕೊಂಡು ನಾಯಿ ಹಿಡಿಯೋರ್ ಥರ ಚೆನ್ನಾಗಿ ಹಿಡಿಯೋರು.
ಕೈ ತೊಳ್ಕೊಳ್ಳಿ.
ಅಲ್ಲಿಂದ ಹಿಡ್ಕೊಂಬರ್ತಾರೆ.
ನಾನು ಮಾಡ್ತೀನಿ ತಿಂಡಿ ತಿಂಡಿ ಫಸ್ಟ್.
ಅಜ್ಜಿ ಪರಿಚಯ ಮಾಡ್ಸಾವ.
ಇವರು ನಮ್ಮ ಅಜ್ಜಿ ಪಾರ್ವತಮ್ಮ ಅಂತ.
ಪಾರ್ವತಮ್ಮ ಐತೆ,
ಪಾರು ಏ ಪಾರು.
ಹೆಸರು ಚೆನ್ನಾಗೈತೆ.
ಏನಿದು?
ಅದು ಸ್ವೀಟು ಒಂಥರ.
ಸ್ವೀಟ್ ಒಂದು, ಖಾರ ಒಂದು, ಅದು ಖಾರ ಇದು ಸ್ವೀಟು.
ಕೊಡ್ತಾ ಇರೋ ತಿನ್ಬಿಡಿಯಾ.
ಕ್ರಿಯರು ಅಷ್ಟೇ, ತಿನ್ನಕ್ಕೂ ತಿನ್ಲಿಲ್ಲ ತರಲಿಲ್ಲ ಅಷ್ಟೇ.
ಅದೇ ಅಲ್ವಾ, ಅದ್ರಲ್ಲಿ ಮಾತ್ರ ಬಂತು.
ತಿಂದ್ಬಿಟ್ರೆ ಬೈತಾರೆ ಅಂತ ತಿನ್ಲಿಲ್ಲ.
ಇಲ್ಲ ತಗೊಳ್ಳಿ ಒಂದು ಪೀಸ
ಇದರಲ್ಲಿ ಮಲ್ನಾಡ್ ಸ್ಪೆಷಲ್ ಏನು ಸೊಪ್ಪಿನ ಕಡುಬು ಮತ್ತೆ ಉದ್ರಿಡ್ಲಿಗೆ ಅಂತ ಒಂದು ಸ್ವೀಟು ಒಂದು ಖಾರ.
ಉದ್ರಿಡ್ಲಿಗೆ.
ಉದ್ರಿಡ್ಲಿ
ಉದ್ರಿಡ್ಲಿಗೆ.
ಉದ್ರಿಡ್ಲಿ
We expected chitranna.
ನಾವು ಚಿತ್ರಾನ್ನ
ಚಿತ್ರಾನ್ನ ಮಾಡಿರ್ತೀರ ಅನ್ಕೊ ಬಂದ್ವಿ.
ಸ್ನ್ಯಾಪ್ ಕಳ್ಸಿದ್ನಲ್ಲ ನಮ್ಮ ಅಜ್ಜಿ ಮಾಡ್ತಾ ಇರೋದನ್ನ.
ನೋಡಿಲ್ಲ ನಾನು.
ಚಿತ್ರಾನ್ನ ತಿನ್ಬೇಕು ಅಂತ ಬಂದಿದ್ ನಾವು.
ಸರಿ ಆಯ್ತು ಬನ್ನಿ.
ನಡೀರಿ, ತಿಂಡಿ ತಿನ್ನಡೀರಿ.
ಈಗ ಬಿಸಿ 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 ಇದೆಯಾ? ಇಲ್ಲ, ಬಿಸಿ ಇದೆ ಅದು.
ಬಿಸಿ ಇದೆ.
ನೀ ಇಲ್ಲೇ ಕುತ್ಕೊಳ್ಬೋದಿತ್ತಲ್ಲ.
ಹಾಕೊಟ್ಬಿಡಿ. ಚಳಿಗೆ ಒಳ್ಳೆ ತಿಂಡಿ ಮಾಡ್ತೀವಿ.
ಇಲ್ಲ ಅಲ್ಲವ,
ಅಲ್ಲೇ ಹೋಗೋ.
ಏನು ತಿಂಡಿ ಹೆಸರು?
ಸೊಪ್ಪಿನ ಕಡುಬು ಅಥವಾ ಉಂಡೆ ಉಪ್ಪಿಟ್ಟು.
ಏನು ತಿಂತೀರ ನೀವು?
ಉಂಡೆ ಉಪ್ಪಿಟ್ಟು.
ಚೆನ್ನಾಗಿಲ್ಲ ಅಂದ್ರೆ ಉಂಡೆಲ್ಲ ಹೊಡಿತೀನಿ ನಿನಗೆ.
ಉಪ್ಪಿಟ್ಟನ್ನ ಉಂಡೆ ಮಾಡ್ಕೊಟ್ಬಿಟ್ರೆ ಕಷ್ಟಗಳು.
ಇದು ಉಂಡೆ.
ಅಲ್ಲ, ಉಪ್ಪಿಟ್ಟನ್ನ ಉಂಡೆ ಮಾಡ್ಕೊಟ್ಬಿಟ್ರೆ ಕಷ್ಟ ಆಮೇಲೆ.
ಇಲ್ಲಿ ಬರೋದು ಉಪ್ಪಿಟ್ಟು.
ಉಂಡೆ ಉಪ್ಪಿಟ್ಟು ಅನ್ನ. ಇದು ಚಟ್ನಿ ನಮ್ಮ ಕಡೆ ಸಿಗುತ್ತೆ.
No no, this is different chutney. ಇದು ಸಣ್ಣ ಮೆಣಸಿನ್ಕಾಯಿ ಚಟ್ನಿ.
ಫುಲ್ ಖಾರ, ಫುಲ್ ಖಾರ ಅನ್ನಂಗಿಲ್ಲ.
ಖಾರ ಇರುತ್ತಾ? ಹಾ, ಚೂರು.
ನಿಮ್ ಕಡೆ ಏನು ಸಿಗೋದ್ ಮಾಡೇ ಇಲ್ಲ ಈ ಸಲ.
ಇಲ್ಲೇ ಇಟ್ಬಿಡು, ಹಾಕೊಳ್ತಾರ ಅವರು.
ಒಳ್ಳೇದು.
ಅಲ್ಲ, ನನ್ನ ಮೊಬೈಲು.
ಏನ್ ಚಟ್ನಿ ತುಪ್ಪ ಹಾಕ್ತವ್ರೆ?
ಲೋ, ಅದೇ ಕಣ ಉಂಡೆ ಉಪ್ಪಿಟ್ಟು.
ಉಪ್ಪಿಟ್ಟನ್ನ ಉಂಡೆ ಮಾಡಿದ್ರೆ,
ಉಪ್ಪಿಟ್ಟನ್ನ ಉಂಡೆ ಮಾಡಿರೋದು ನಮಗ್ ಗೊತ್ತಾಗಿಲ್ಲ ಅನ್ಕೊಟ್ಟಾರ ಆಂಟಿ.
ಉಪ್ಪಿಟ್ಟನ್ನ ಉಂಡೆ ಮಾಡಿದ್ರು ಸೇಮ್ ಕಣ.
ನಿಂಗ್ ಗೊತ್ತಾಗ್ಲಿಲ್ಲ ಕಣ, ಸುಮ್ಮನಿರ್ಲ.
ಅಲ್ಲಿದೆ
ಕೊತ್ತಂಬರಿ ಸೊಪ್ಪು
ಏನಕ್ಕೆ
ಇಲ್ಲ, ನಂಗೆ ಇಷ್ಟ ಅಂತ ಗೊತ್ತಾಗ್ಬಿಟ್ಟೈತೆ ಇವ್ರಿಗೆ.
ನಿಮ್ ಫೋನ್ ಅಲ್ಲಿದೆ.
ನಂಗೆ ಇಷ್ಟ ಕಣ
ಏನಕ್ಕೆ? ಓ, ಸ್ನ್ಯಾಪ್ ಮಾಡ್ಕೊಟ್ಟಿಲ್ಲ.
ಎಲ್ಲ ಅಲ್ಲೇ ಇಟ್ಬಿಡು, ಹಾಕೊಳ್ತಾರ.
ಬಿಡು, ಹೋಗ್ಲಿ, ನಾ ತಿನ್ನು ಫಸ್ಟು.
ತಗೋ, ಹಿಂದೆ ಐತೆ ತಗೋ.
ಹೆಂಗ್ ಕಲ್ಸ್ಕ ತಿನ್ನೋದಾರ?
ಹೆಂಗ ತಿನ್ನಿ.
ಸಾಕು.
ಏ, ನನ್ ಫೋನ್ ಅಲ್ಲಿ ಬೆಡ್ ಮೇಲಿದೆ ಕೊಡಿ.
ಹಿಂದೆ ಯಾಕಮ್ಮ?
ಉಂಡೆ ಉಪ್ಪಿಟ್ಟು ತಿಂದು ಹೇಳಿ
ಸ್ನ್ಯಾಪ್ ಮಾಡಕ್ಕೆ
ಉಂಡೆ ಉಪ್ಪಿಟ್ಟು.
ಸಚಿನ್ ಕುಮಾರ್, ಹೇಗಿದೆ?
ತುಪ್ಪನ ಅದು?
ಸೂಪರ್.
It feels like authentic ಥರ ಇದೆ ಅಂತ.
ಜೊತೆಗೇನು ಸಕ್ಕತ್ತಾಗಿದೆ.
ಉದಯ್ ನೋಡಲ್ಲಿ ಹೆಂಗೈತಮ್ಮ?
ಬಿಸಿ ಬೇಕಾದ್ರೆ ಬಿಸಿ ತಗೊಳ್ಳಿ.
ಹೆಂಗೈತೆ ಸಚಿನ್ ಮಗ?
ಚೆನ್ನಾಯ್ತು, ನಂಗೆ ಇಷ್ಟ ಆಯ್ತು.
ಸುಚಿನ್ ಮಗ.
ಎಲ್ಲ ಲಿಂಗಾಯತ್ ಹುಡುಗ ಬಡಿಸ್ತಾ ಇದ್ದಾನೆ, ನೋಡ್ಕೊಬಿಡಿ.
ನನ್ನ ಜಾತಿಯನ್ನು ಅವಹೇಳನೆ ಅಲ್ಲ, ಒಂದು ಡಿಸ್ಕ್ಲೈಮರ್ ಕೊಡ್ತೀನಿ, ಒಂದು ಡಿಸ್ಕ್ಲೈಮರ್.
ಬಡ್ಸಕ್ಕೂ ಬರುತ್ತೆ. ಎಲ್ಲ ಹುಡುಗಿರ್ಗೂ ಹೇಳ್ತೇನೆ, ಬಡ್ಸಕ್ಕೂ ಬರುತ್ತೆ, ನೋಡ್ಕೊಬಿಡಿ.
ಸನ್ನಿವೇಶಗಳು ಕಾಲ್ಪನಿಕ ಹಾಗೂ ಇದು ಯಾರ ಜೀವನಕ್ಕೂ ಸಂಬಂಧಿಸುವುದಿಲ್ಲ.
ಇಲ್ಲ.
ಉದ್ರಿಡ್ಲಿಗೆ ಅಂತ ಸ್ವೀಟ್ ಮಾಡೋರೆ.
ಹೇಳಕ್ಕೆ ಕಷ್ಟ ಪಡ್ತಾನೆ ಪಾಪ.
ಸ್ವೀಟ್ಗೂ ಚಟ್ನಿ, ಇದಕ್ಕೂ ಚಟ್ನಿ, ಎಲ್ಲದಕ್ಕೂ ತುಪ್ಪ.
ಹಾಂ ಸರ್, ತುಪ್ಪ ತುಪ್ಪ ಜೊತೆ ಎಲ್ಲ ಚೆನ್ನಾಗಿ ಮರ್ಜಾಯ್ತೈತೆ.
ಚೆನ್ನಾಗೈತೆ. ಚಟ್ನಿನ ಮಿಕ್ಸ್ ಮಾಡಿ.
ತುಪ್ಪ ಜೊತೆ ಇನ್ನೊಬ್ರು ಮರ್ಜಾಯ್ತಾರ.
ನಂಗೆ ತುಪ್ಪನೇ ಹಾಕಿಲ್ಲ ಫ್ರೆಂಡ್ಸ್.
ಅದೇ ಹೋಳಿಗೆ ನಾವು ಅಂತೀವಿ, ಆದರೆ ಅಷ್ಟನಲ್ಲ.
ನಾವು ಹೋಳಿಗೆ ಅಂತೀವಿ.
ಏ ಒಬ್ಬಟ್ಟು
ಹೋಳಿಗೆ ಅನ್ನಲ್ಲ.
ಅಲ್ಲ, ರಾಜ್ಕುಮಾರ್ ಏ ಒಬ್ಬಟ್ಟು ಒಬ್ಬಟ್ಟು.
ಹೋಳಿಗೆ ಹೋಳಿಗೆ. ಹೋಳಿಗೆ ಒಬ್ಬ ನಂಗೆ ಬಂದು
ಆಂಟಿ ಮನ್ಸು ಮಾಡಿ ಒಂದು ಕೋಳಿ ಕುಯ್ರಿ ನೋಡದ. ಆಮೇಲೆ ಇವ ಆಂಟಿ ಈ ನನ್ನ ಮಗ ಬಂದು ಮನೆಗೆ ಬಂದು ಜಾಸ್ತಿ ಕಟ್ಸ್ಬಿಟ್ಟ ಅಂತ.
ಇಲ್ಲಿ ಪಕ್ಕದ ಮನೆಯವ್ರು ಬಿಡ್ಲಿ ರೀ.
ನಾನು ಫಸ್ಟ್ ನಾನು ಎಷ್ಟು ಚೆನ್ನಾಗಿ ಇಂಟ್ರೊಡಕ್ಷನ್ಗೆಲ್ಲ ನಾನು ಕಲ್ತ್ಕೊಂಡ್ಬಂದಿದ್ದೆ
ಬೈಕಾ?
ಹ್ಞೂ, ಕಲ್ತ್ಕೊಂಬಂದಿನಂತೆ.
ಗೊತ್ತಾ? ತೆಗೀರಿ. ಅಂದ್ರೆ
ಇಲ್ಲೇ ಬಾ ಹೇಳು.
ಹೇಳ ಹೇಳ, ಅದೇನ್ ಹೇಳ್ತೀಯ ಹೇಳು.
ಮುಂದೆ ಹೇಳಪ್ಪ, ಆಯ್ತದೇನು?
ನಮಸ್ಕಾರ ಗಾಯ್ಸ್, ಸಾಗಾ ಸ್ಟೋರಿಯ ಹೊಸ ಕತೆಗೆ ಸ್ವಾಗತ ಸುಸ್ವಾಗತ.
ಹಾ,
ಹಾಂ,
ಇವತ್ತಿನ ಕತೆ ಏನಾಗುತ್ತೆ ನೋಡೋಣ ಬನ್ನಿ.
ಇದು ಇದನ್ನೇನು ರೆಡಿಯಾಗಿ
ಇದನ್ನ ಇವನು ರಾತ್ರಿ ಎಲ್ಲ ಬರ್ದು ಕವಿ ತರ ಕಲ್ತ್ಕೊ ಬಂದಿದ್ನಂತೆ.
ಸೂಪರ್ ಸೂಪರ್.
ಸುಮ್ಮನೆ ಅಂದ್ರೆ ನಾವು ಹೋಗ್ತಾ ಇದೀವಿ ಕಾವೇರಿ ಒಳಗೆ, ಅಲ್ಲ ಹಾರಂಗಿ ಒಳಗೆ.
ಹಾರಂಗಿ.
ಏ ಇಷ್ಟೊತ್ತೆಲ್ಲ ಕೌಚಕ್ಕೆಲ್ಲ ಬಿಟ್ಟಿರ್ತಾರೆ.
ಬಿಟ್ಟಿರ್ತಾರೆ ಆಂಟಿ, ನೋಡಿ ಒಂದು ಹಿಡ್ದಾಕಿ ಸೋನಾ ಹಿಡ್ದಾಕಿದ್ಲೆ.
ಆಂಟಿ ಒಂದ್ ರೌಂಡ್ ಹೋಗಿದ್ ಬರ್ತೀವಿ, ಬರೋಷ್ಟೆಲ್ಲ ರೆಡಿ ಇರಬೇಕು.
ಟಿಪ್ಪು ಟಿಪ್ಪು ಕೇಳಿರಿ.
ಚಿತ್ರಾನ್ನ ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ.
ಒಬ್ಬಟ್ಟು ಚಿತ್ರಾನ್ನ ಮಾಡಬಾರ್ದಂತ.
ಅವ್ನು ಚಿತ್ರಾನ್ನ ಚಿತ್ರಾನ್ನ ಅಂದ ತಕ್ಷಣ ಬೇಜಾರಾಗ್ಬಿಟ್ಟ ಶಿವಕುಮಾರ್.
ಚಿತ್ರಾನ್ನ ನಮ್ಮ ಊರಲ್ಲಿ ತಿಂತೀವಿ ಅಂತ ಮಗ.
ಉದಯವ್ರೆ ಚಿತ್ರಾನ್ನ ಮಾಡಲ್ವಂತೆ.
ಬಿಡ,
ಬೇಡ ಬಿಡ.
ನಾವ್ ಇವಾಗ ಎಲ್ಲಿಗೆ ಬಂದಿದ್ದೀವಿ?
ನಾವೀಗ ಹೊಳೆ ದಂಡೆ ಬಂದಿದೀವಿ.
ಶೌರ್ಯ ಎಲ್ಲ, ಶೌರ್ಯ ಎಲ್ಲ ಹೋದ. ಶೌರ್ಯ ತಮ್ಮ ನಮ್ಮ ಎಲ್ಲೋ ಕರ್ಕೊ ಬಂದವನೆ.
ಶೌರಿನ್ ತಮ್ಮ ಇವನೇ ಸೋನಾ ಅಂತ, ನಿಜವಾದ ಹೆಸರು
ಏಯ್ ನಿಜವಾದ ಹೆಸರು ಪ್ರಶು ಅಲ್ಲ, ಫುಲ್ ನೇಮ್ ಹೇಳಿ.
ಪ್ರಶಾಂತ್.
ನಾವು ಪೆಸು ಅಂತ ಕರಿತೀವಿ. ಇಲ್ಲ, ನಾನು ಇಲ್ಲಿ ಬೇಳೆ ಉಳ್ಕೊಳ್ಳಿಲ್ಲ.
ಇವಾಗ
ಹಿಡೀರಿ, ಹಂಗೆ ಹೇಳಿರಿ.
ಹಾಂ, ಹಾರಂಗಿ ಹೊಳೆ ಹತ್ರ ಕರ್ಕೊ ಬಂದವನೆ. ಯಾವುದೋ ಅಡ್ವೆಂಚರಸ್ ಅಂತ. ಇಲ್ಲವೆಲ್ಲ ಇರ್ತವೆ, ಹುಷಾರಾಗಿ ಓಡಾಡಬೇಕು.
ಸೀರೆ ನೋಡುತ್ತೆ
ಅಯ್ಯೋಯ್ಯೋ, ಹೀಗೆ ಚುಚ್ಕೊಂಡೈತೆ ಚುಚ್ಕೊಂಡೈತೆ. ಹ್ಞೂ, ನೋಡ್ಕೊಂಡು ನಡಿವಾ, ಹುಷಾರು.
ಸದ್ಯ ಈ ಚಪ್ಪಲ್ ಹಾಕೊ ಬಂದಿದ್ದೆ ಒಳಗಾಯ್ತು.
ಹ್ಞೂ ನಡಿ. ಹುಷಾರು ಕಣವ.
ಹೆಜ್ಜೆ ಹುಷಾರು ನೋಡು, ನಿನ್ ಕೈ ಇಟ್ಕೊಂಡು ನಡ್ಸ್ತೀನಿ ಅಂತ ಹೇಳಿ
ನೀನು ನನ್ನ ಕರ್ಕೊಯ್ತಿದ್ಯಾ, ನಾನು ನೀನು ಕರ್ಕೊಯ್ತಿದ್ದೀನ, ಒಂದು ಗೊತ್ತಾಯ್ತಿಲ್ಲ.
ಯಪ್ಪ ಅಮ್ಮ, ಇಲ್ಲೇನೋ ಬಿದ್ರೆ ನಿನ್ ಸೀರೆ ಏನಾಗ್ಬೋದು? ಹುಷಾರ್ ಹುಷಾರ್. ಹಾರಂಗಿ ಬ್ಯಾಕ್ ವಾಟರ್ಸ್.
ಚೆನ್ನಾಗಿದಲ್ಲ? ಅಲ್ಲೆಲ್ಲ ನೀರು ಎಷ್ಟು ಚೆನ್ನಾಗಿದೆ. ಏ ಪಾಚಿ ಇದೆ, ಹುಷಾರು.
ಯಕ್ಕ ನಾಗರಬಾವಿ ಇದೇನಕ್ಕ? ಏಯ್ ಬುದವೇ, ಅಲ್ಲಿ ಬಾರ್ಡ್ರಲ್ಲಿ ಕಾಣಕ್ಕಿಲ್ವಾ? ನೀನ್ ಹೇಳ್ಬೇಕಾ ಡೈಲಾಗ್ನ?
ಏನು
ಹೇಳ.
ಪಂಚಾಯತಿ ಪರಮೇಶ್ ಪಾಲಿಡಾಕ್ ಕುಳಿದ್ಬಿಟ್ಟು. ಹೌದಾ? ಈ ತರ ಗೊತ್ತಿಲ್ಲ, ಈಗ ಗೊತ್ತಾಯ್ತು.
ಈ ತರ ನಾಟಕ ಆಡಿ ಅಂದ್ರೆ ನನ್ನ ಫ್ರೆಂಡ್ಸ್ ಚೆನ್ನಾಗಿ ಆಡ್ತಾರೆ, ಎಲ್ಲ ಡ್ರಾಮಾ ಕಂಪ್ನಿಯವರು.
ಅದಕ್ಕೆ ಎಲ್ರು ಫ್ರೆಂಡ್ಸ್ ಹತ್ರ ವ್ಲಾಗ್.
ಫಿಶ್ ಅಲ್ಲ ಅದು, ಇದು ಕಪ್ಪೆ ಆಗುತ್ತೆ ಇದು.
ಏಯ್
ಫಿಶು ಏನು?
ಫಿಶ್ ಅಲ್ಲ ಅದು, ಕಪ್ಪೆ ಅದು.
ಫಿಶ್ ಎಲ್ಲ ಕಡೆ ಕಪ್ಪೆ.
ಕಪ್ಪೆ ಹಿಂಗೆ ಇರುತ್ತೆ, ಆಮೇಲೆ ಕಪ್ಪೆ ಆಗೋದು.
ಕಪ್ಪೆ ಹಿಂಗೆ ಇರಲ್ಲ, ಇದು ಕಪ್ಪೆ ಆಗುತ್ತೆ.
ಹೌದಾ?
ಇದು ಹಿಂಗಿರುತ್ತೆ ಸ್ಟಾರ್ಟಿಂಗ್, ಇದು
ಇದೇನೋ ಅಂತಾರೆ ಇದಕ್ಕೆ,
ಗೊತ್ತಿಲ್ಲ,
ಇದೇನೋ ಅಂತಾರೆ ಕಣ.
ಇದು ಕಪ್ಪೆ ಆಗುತ್ತೆ.
ಒಂದ್ ಹಿಡ್ಕೊ,
ಓ
ಹಿಡ್ಕೊಳ್ಳ.
ಒಂದ್ ಹಿಡ್ಕೊಳ್ಳ, ಒಂದ್ ಹಿಡ್ಕೊಳ್ಳಿ.
ಯಪ್ಪ, ನಾನು ಕಪ್ಪೆ
ಹಾ, ಶಿವಕುಮಾರ್ ಎಲ್ಲ ಓವರ್ ಆಕ್ಟಿಂಗ್ ಮಾಡ್ತಾನೆ ನೋಡಿ ಇಲ್ಲಿ. ಅಲ್ಲ ಫನ್ನಿಗಾಯಿ. We found spot ಕುತ್ಕೊಳ್ಳೋಕ್ಕೆ. ಆ ನನ್ನ ಮಕ್ಕಳಲ್ಲಿ ಕೂತವ್ರೆ, ನಾವಿಲ್ಲಿ ಕೂತ್ಕೋತೀವಿ
ಈ ಕಡೆ ಬಾ.
ಏಕಾಂತದಲ್ಲಿ ಕೂತ್ಕೊಂಡು.
ಏ ಗಂಡ ಹೆಂಡ್ತಿ ಏನ್ ಅಲ್ಬಿಟ್ಟದ್ರಿ?
ಏನಮ್ಮ ಚೆನ್ನಾಗಿತ್ತು ಕಣ ಇಲ್ಲಿ ನಿಂತು ನೀಟಾಗಿ. ಹೆಂಗ್ ಬರ್ತಾನ ನೋಡು,
ಮಾಮೂಲಿ ದಿನ ಅನ್ಕೋಬೋದ ಅವನಿಗೇನೋ.
ಏನ ತತ್ತವನ್ ಕಣ ನಮಗೋಸ್ಕರ.
ಕೇಕೆಲ್ಲ ಹಾಳಾಯ್ತು ನಮ್ದು.
ಕೇಕ್ ಅಲ್ಲ ಕಣ ಅದು.
ಮತ್ತೇನದು?
ನಾನ್ ಗೆಸ್ ಮಾಡ್ಲಾ?
ನೀನೇ ತಂದಿರೋ ಕೇಸ್ ಮಾಡ್ಲಾ ಅಂತ.
ನಾ ತಂದಿರೋದಲ್ಲ, ಗೆಸ್ ಮಾಡ್ಲಾ ಹೇಳು?
ನಾನ್ ತಂದಿರೋ ಬ್ಯಾಗು ಏನು
ಗೆಸ್ ಮಾಡ್ಲಾ ನಾನು? ರವೆ ಉಂಡೆ. ಇಲ್ಲ ಶೌರ್ಯ, ರವೆ ಉಂಡೆ ತಾನೇ ತಂದಿರೋದು ನೀನು?
ಕೇಕಿನಾ?
ಹೆಂಗೆ ನಾನು ಗೆಸ್ ಮಾಡ್ಲಿಲ್ವಾ? ರವೆ ಉಂಡೆ.
ಏ
ಅವಳಿಗೆ 2-3 ಇದು ಬಂದ್ಬಿಟ್ಟೈತೆ.
ಇಲ್ಲ, ಕೊಟ್ಟು ಮೈಕ್ರೋ ಸೆಕೆಂಡ್ಗೆ ಭಯ ಆಗತ್ತವಳೆ.
ಇಲ್ಲ, ಒಂದು ಇಲ್ಲ ನನ್ಗೆ. ತೋಚೆ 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 ನೋಡವ, ತೋಚ್ತಲ್ಲ.
ತೋಚೆ
ಅಲ್ಲ ಕಣ, ಅದೊಂದು ಹುಲಿಗಾಕ್ ಮಾಡಿದ್ರು ಗಗನ ಏನು ಕಳ್ಸಿಲ್ಲ ನಿಮ್ಗೆ. ಬಾತ್ರೂಮ್ ಹೋಯ್ತಾನೆ, ಬಾತ್ರೂಮ್ ಕಿಟಕಿಯಿಂದ ಹುಲಿ ಬಂದ್ಬಿಡ್ತದೆ.
ನೋಡ್ದೆ ನೋಡ್ದೆ ನೋಡ್ದೆ.
ಏನ್ ಮಾಡ್ತಿದ್ಯಾ ತೋರ್ಸೆ?
ಕರೆಕ್ಟ್ ಕರೆಕ್ಟ್ ತೋಚೆ.
ಅದೇನು ಎಕ್ಸಾಕ್ಟ್ ಡೈಲಾಗ್ ಬೇರೆ ಐತೆ
ಆ ಹುಡುಗಿ ಹಂಗೆ
ಅಲ್ಲ, ತೋರ್ಸು ನಂಗೂ ತೋರ್ಸು.
ಹುಡುಗಿ ಕೂತಿರುತ್ತೆ ಮುಂದೆ, ಯಾರೋ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ, ಏನೋ ಮಾಡ್ತಿರ್ತಾರೆ.
ಹಾಂ
ನಿಧಾನಕ್ಕೆ ಎರಡು ಸತಿ ಕೇಳುತ್ತೆ, ತೋಸೆ ಸೋಸೆ ತೋರ್ಸಲ್ಲ, ತೋಸೆ ಪಲ್ಲಿನ ಸ್ವಲ್ಪ.
ನೀ ಚೆನ್ನಾಗ್
ಕಳ್ಳಿ ನಾನು ಡ್ರೈವರ್ ಇಸ್ಕೊಂತೀನಿ ತೋಳೆ. ಡೇ ಇಲ್ಲ, ಎಲ್ಲ ಕಡೆ ಹಿಂಗೆ ಮಾಡ್ತಿಲ್ಲ ನನಗೆ ಮೋಸ. ನಾನೇನೇ ತಪ್ಪು ಮಾಡಿದ್ದೆ?
ಮದುವೆ
ಅವನ್ ತಪ್ಪು ಮಾಡ್ದ, ಇವನ್ ತಪ್ಪು ಮಾಡ್ದ, ನಾನೇ ತಪ್ಪು ಮಾಡಿದ್ದೆ.
3 ಗಂಟು.
3 ಗಂಟೆ ಆಗಿದ್ದೀನಲ್ಲ, ಅದೇನಂತ ಜೀವನದಲ್ಲಿ ಮಾಡ್ರೆ ದೊಡ್ಡ ತಪ್ಪು.
ಆಮೇಲಿಂದ ನಾವು ದಪ್ಪ ದಪ್ಪ ಆಗಿದ್ಯಾ ಅಂತನಲ್ಲ, ತಡಿ ಬಂದಿದ್ಯಾ ಅನ್ನೋದು.
ಬರ್ತಾನೇನೋ ಬರ್ತಾನೇನೋ. ಒಳ್ಳೆ ತಳಿ
ತಡಿ ತಡಿ.
ತಳಿ ಅಲ್ಲ, ಒಳ್ಳೆ ತಡಿ ಮಾಂಸ.
ಯಪ್ಪ. ಇನ್ನೇನು ಸಚಿನ್ ಒಳ್ಳೆ ತಡಿ,
ಬಂದ್ರ ಬೇಗ.
ಇವರು ಚಪ್ಪೆಕಲ್ಲು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ.
ಇದು ನೋಡ, ದಪ್ಪ ದಪ್ಪಗಿದೆ ಚಪ್ಪಲಿ.
ಸಚಿನ್ ಒಳ್ಳೆ ತಡಿ, ಒಳ್ಳೆ ತಡಿ ಸಚಿನ್.
ಇದು ಹೋಗಲ್ಲ ಅದು.
ಇವ್ರಿಗೆ ಸಿಕ್ಬಿಟ್ಟಿದೆ.
ಏ ಹೋಗುತ್ತೆ ಹೋಗುತ್ತೆ.
Successfully failed.
ತೀವ್ರ ತೀವ್ರ ಹುಡ್ಕಾಟ ನಡೆಸಿ ಚಪ್ಪಕಲ್ ಹುಡುಕಿದಿರಿ.
ಒಂದ್ ಚಿಕ್ಕ ಹುಡುಗ ಎಸಿತ ನೋಡಿಲ್ವಾ?
ಆಯ್ ಸರಿ ಹೋಗು.
ಹಂಗ ತಲೆ ಬಿಡ್ತದೆ.
ದೂರ ಬರ್ರ, ದೂರ ಬರ್ರ. ಶೌರ್ಯ
ನಿನ್ ತಲೆ
ಕಮಾನ್ ಶೌರ್ಯ.
ಎಷ್ಟು ಗೆಸ್ ಗೆಸ್ ಎಷ್ಟು ಬರುತ್ತೆ?
ಒಂದು
ಮೂರು
ಇಲ್ಲ ಈಗ
ಒಂದು
ಮೂರು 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 ಕಣ.
ನಾನು ಅಲ್ಲಿ ನೋಡ್ತಾ ಇದೀನಿ.
1 2
4 5 6 7 8. ಎಷ್ಟು ಅಂತ ಒಳ್ಳೆ ಕಲ್ಲು ಒಳ್ಳೆ ಕಲ್ಲು ಸೆಲೆಕ್ಟ್ ಮಾಡಿದ್ವಿ.
ಹೆಂಗೆ ಸೂಪರು ನೆಲ ಕೊಡ್ದಂಗೆ.
ಕಲ್ಲು ಚೆನ್ನಾಗಿಲ್ಲ, ಬಿದ್ರೆ ಬೈಕಬೇಡಿ.
ಕಮಾನ್
0 0 0 2 3 4 5.
ಹಾಕೋದು 3 3.
3 4
ಅಲ್ಲ, ಕಲ್ಲು ಕಲ್ಲು ಹುಡುಕ ಮಲ್ಲಿ ಕಲ್ಲಲ್ಲಿ ಕಲ್ ಕಲ್ ಕಲ್ಲು ಹುಡುಕ.
ಏ ಚಪ್ಪೆ ಕಲ್ಗಳು ಎತ್ಕೊಬರ.
ಕಲ್ಲು ಹುಡುಕ್ತಾರಲ್ಲ, ನಂಗೂ ತಗೋಬರ.
ನಂಗೆ ತಗೋ 4 5.
ಚಪ್ಪೆ ಕಲ್ಗಳು
ಕಲ್ಲು ಹುಡುಕ್ತವ್ರೆ, ಇವಳು ವಿಡಿಯೋ ಮಾಡ್ತಾಳೆ.
ಎರಡೆರಡು ಫೋನಲ್ಲಿ.
ಫೋನಲ್ಲಿ ಪಾಪ ಫುಲ್ ಮಲ್ಟಿ ಟಾಸ್ಕಿಂಗ್.
ಶೌರ್ಯ ಎಸ್ತಿದ್ದು ರೆಕಾರ್ಡ್ ಆಗಿಲ್ಲ. ಈ ಫೋನಿಗೆ ರೆಕಾರ್ಡ್ ಆಗಿಲ್ಲ, ಆ
ನಂಗೆ ನಂಗೊಂಚೂರು,
ನನ್ ಫೋನ್ ಬೇಕಾದ್ರೆ ನನ್ ಫೋನ್ ರೆಕಾರ್ಡ್
ಫೋನಿಗೆ ರೆಕಾರ್ಡ್ ಆಗಿದೆ.
ಒಳ್ಳೇದಾಗ್ಲಿ.
ಆಯ್ತಾ?
ಇದು ಎಲ್ಲ ಇದನ್ನ ರೆಕಾರ್ಡ್ ಮಾಡ.
ಇಲ್ಲ, ಶೌರ್ಯಂದು ಈ
ನಂಗೂ ಸಿ.
ನಾನ್ ನಿಮ್ದೆಲ್ಲ ಆಗೈತೆ ಒಂದೊಂದ್ಸತಿ, ನಂದಾಗಿಲ್ಲ.
ಏ ಇರ ಇರ, ಅದೇನು
ಏಯ್ ಚೆನ್ನಾಗಿದೆ ಒಂದುವೆ, ಚೆನ್ನಾಗಿದೆ
ಶೂ ಶೂ
ಒಂದ್ ನಿಮಿಷ, ಒಂದ್ ನಿಮಿಷ.
ಶೌರ್ಯ. ಒಂದೇ
ಇಲ್ಲ, ಯಾರೇನು
ಸಾಕು, ಒಂದೇ ಒಂದು.
ಒಂದೇ.
ಇಲ್ಲ, ದೂರ ಕೇಸಿಯಾ?
ಹ್ಞೂ
ಲೋ ದೂರ ಕೇಸಿಬೇಕು.
ಹೆಂಗೈತೆ ನೋಡಿ.
ಹಾಯ್ ಫುಲ್ ಚಪ್ಪೆ ಐತಿದು
ಓರ್ಸ್ ಕೊಟ್ಟಿ
ಎಷ್ಟು ಹೇಳು?
ಮಗ. ಮೂರೇ
ಮೂರೇ.
ನೀನು ಹೆಸ್ರೆ ಸರಿಯಾಗಿ.
3 3.
What guess?
ಏಯ್ ಸುಮ್ಮನೆ ಎಸಿ ಗೆಸ್ಸೆ ಅದು
ಮುಳಿಕೊಳ್ಳಪ್ಪ ಶಿವ, ಗುರುತ್ವಾಕರ್ಷಣ ಬಲವನ್ನು
ಮಾಡು. 9.8ಗಿಂತ
10.2 ಮಾಡ್ಬಿಡು ಒಂದೇ ಸತಿ.
ನಾವೇ ಒಳಗಡೆ
ನೀನು ಒಳಗಡೆ ಹೋಗುತ್ತೆ ಫಸ್ಟ್.
1 2
2 3 4
ಲೋ ಅದೇನೋ
3 ಮೂರೇ ಮಗ, ಮೂರೇ ಮಗ.
3.
ಹೆಂಗೆ ಹೇಳ್ದೆ?
ಕಲ್ ಸರಿಲ್ಲ, ಹಿಂಗ್ ಹೋಯ್ತೈತೆ ಹಿಂಗ್ ಹೋಯ್ತೈತೆ.
ಎಷ್ಟು ಎಸಿತೀರ ಸೇರ್ಬಲ್ಲ? ಇಲ್ಲ
ಲೋ ಕಲ್ ಎಸೆಯಕ್ಕೆ ಬರಲ್ಲ ನನ್ಗೆ.
ಬಾಲು ವಿಕೆಟ್ಗೆ ಬಾಲ್ ಇಲ್ಲ, ವಿಕೆಟ್ಗೆ ಬಾಲ್
ಬಾಸ್ಕೆಟ್ ಬಾಲ್ ಸುಡಿಂಗೆ.
ಕಲ್ ಕೊಟ್ರ ಕಲ್ ಕೊಟ್ರ.
ಹಂಗೆ
ಕಲ್ ಚೆನ್ನಾಗಿಲ್ಲ.
ಏಯ್ ಚೆನ್ನಾಗೈತೆ, ಚೆನ್ನಾಗೈತೆ,
ಏ ನೋಡಿ ನೋಡ,
ಚೆನ್ನಾಗೈತೆ.
ಸಾಕಾತು, ಸೂಪರ್ ಆಗೈತೆ.
ಇತ್ತಗಳಪ್ಪ. ಎಸಿಯಪ್ಪ, ಅದು ಎಷ್ಟು ಎಸಿತಿ, ಅದು ಎಷ್ಟು ಎಸಿತಿ ಎಸಿಯಪ್ಪ.
ಕಲ್ಲಕ್ಕೆ ಪ್ರಾಸೆ ಹೇಳಿ ಗೈಸ್.
ನೀನು ದಯವಿಟ್ಟು. 1 2 3 4 5 6.
4 5.
ಇವ್ರೇನೋ ಕತೆ ಹೊಡಿತವ್ರೆ. ಸಚಿನ್, ಏನ ಇದು?
ನೋಡ,
ಏನ ಇದು ಸಚಿನ್, ಏನ ಇದು?
ಮದುವೆ ಆದ್ರೆ ಗಂಡನೂ ಆಗ್ಬೇಕು, ಹೆಂಡತಿಗೆ ಮಿರರು ಆಗ್ಬೇಕು.
ಒಳ್ಳೆ ಮಿರರು ಸಾಕಮ್ಮ ಮಿರರು.
ಗಂಡನೇ ಹೆಂಡತಿಯ ಮಿರರ್.
ಗೋಲ್ಡನ್ ಬಜಾರ್ ಒತ್ತರಪ್ಪ ಹೇಳ್ತೀನಿ.
ಹುಡುಗರು ಗಗನ ಡೈಲಾಗ್ಗೆ ಹುಡುಗರು ಫುಲ್ ಫಿದಾ.
ಹೊಸ ದಂಪತಿಗಳು ನಾವೇ ಅಷ್ಟೊಂದು ಫೋಟೋ ತೆಗ್ಸ್ಕೊತಾ ಇಲ್ಲ, ನನ್ನ ಮಕ್ಕಳು ನೋಡಿ ಎಷ್ಟು ಫೋಟೋ ತಗೋತಾರೆ.
ನಾವ್ ಮದ್ವೆಲೂ ಲಕ್ಷ ತಗ್ಸ್ಕೊಂಡಿದ್ದೀರಾ.
ನಿಮ್ಮಿಬ್ರದ್ದು ಮದುವೆ ಆಯ್ತು ತಾನೆ, ನಮ್ಗೆ ಹುಡುಗಿ
ಎಷ್ಟು ತಗೊಂಡು ಈಗ ತಾನೇ ತಗೊಂಡಿದ್ವಿ.
ಲೋ ಅಂದ್ರು ನಮ್ಗಿಂತ ಜಾಸ್ತಿ ತೆಗ್ಸ್ಕೊತಾ ಇದ್ರಲ್ರ ನೀವು.
ಲೋ ಉದಯ್ ಮಾತ್ರ ಬಟ್ಟೆ ಜಾಗದಾಗ ಕಾಣಿಸ್ತೈತೆ ಅನ್ಕೋ.
ನಾ ಇಲ್ಲ ತಗ್ಸ್ಕೊತಾ ಇದೀನಿ.
ನಮಗ್ ತಗ್ಸ್ಕೊಳಕ್ ಒಂದಾದ್ರು ಬಿಡ್ತಿದ್ರ ನೀವು? ನಮ್ಗ್ ತಗೊಡಿ, ಕಪಲ್ ತಗೊಡಿ, ಕಪಲ್ ತಗೊಡಿ.
ಹಾ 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 ಮಗನೇ ಅಲ್ಲ, 10 ಫೋಟೋ ತೆಗ್ಸ್ಕೊಬಿಟ್ಟು
ಮದ್ವೆ ಆಯ್ತು, ಮುಂಜೆ ಆಯ್ತು, ಎಲ್ಲ ಆಯ್ತು, ಇನ್ನೇನಪ್ಪ?
ಸ್ಟ್ರೇಟ್ ಆಗಿ ನಿಂತ್ಕೋ, ತಲೆ ಕತ್ ಕಟ್ಬಿಟ್ಟು.
ಉಯ್ ಸ್ಟ್ರೈಟಾಗಿ ನಿಂತ್ಕೊ, ಸ್ಟ್ರೈಟಾಗಿ.
Full straight.
ಹಾ, stand attention.
ಜಮಾನ್ದಲ್ಲಿ ಆಗಿರೋ ರೀಲ್ಸ್ನ ಈಗ ರೀಕ್ರಿಯೇಟ್ ಮಾಡ್ತವ್ರೆ ಬಾಯ್ಸ್.
ನಾನು ಈ ಕಡೆನಾ?
ನೀನ್ ಬರಲ್ವೇನಾ?
ನಾನಿಲ್ಲ.
ಸೊ ಗೈಸ್, ಇಲ್ಲಿ ಯಾವುದೋ ಹಾರಂಗಿ ಒಳಗೆ
So guys, so guys ಏನಿಲ್ಲ ಅಲ್ಲಿ.
ಸೋ ಗಾಯ್ಸ್, ಸೋ ಜಾओ ಗಾಯ್ಸ್,
ಸೋಜಾವ್.
ಮನೆಗೆ ಹೋಗಿ ಊಟ ಮಾಡಿಕೊಂಡು ಮೈಸೂರಿಗೆ ಹೊರಡಬೇಕು.
ಊಟ ಮಾಡಿ ಮೈಸೂರಿಗೆ ಹೊರಡ್ಬೇಕು.
ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ. Back to home. ಇಲ್ಲ ಏನೋ ಹಂಗೆ ನೋಡ್ತೀಯ, ಬರ ಇಲ್ಲಿ.
ಬನ್ನಿ, ನಮ್ಮನೆ ತುಂಬಾ ಗಿಡಗಳಿದೆ, ಒಂದೊಂದಾಗಿ ಪರಿಚಯ ಮಾಡ್ಕೊತೀನಿ.
ಒಂದೇ ಸೀರೆ ಇವ್ರ ಮೇಲಿದೆ.
ಹೌದು, ಇದು ಜಡೆ ಗಿಡ ಅಂತ.
ಇದ್ಯಾವ್ದು ಅಣ್ಣೆ ಸೊಪ್ಪ? ಟಿಪ್ಪು ಟಿಪ್ಪು 1799ರಲ್ಲಿ ಸತ್ತೋದಿಲ್ಲಪ್ಪ ನೀನು, ಎಲ್ಲಿ ಯಾಕೆ ಬಂದಿದ್ಯಾ?
ಸೋಹನ್ ಅವರು
ನಿಮ್ಮ ಅಪ್ಪೆಲ್ಲ ಇದ್ರಲ್ಲಿ ನಿಮ್ಮ ಅಪ್ಪನ ಕರ್ಕೊಬಾರ ಫಸ್ಟ್ ಹೋಗಿ. ಹೇ ಡಿಪ್ಪು,
ಈ ಕಾಫಿ ಯಾರ್ದು?
ನಮ್ಮ ಮನೆದು.
ಈ ಕಾಫಿ ಇಲ್ಲ ನಿಮ್ದಾ? ಇಲ್ಲ, ಇಷ್ಟೊಂದು ಗಿಡ ಆಯ್ತಾ?
ಇದೇ ನಮ್ಮ ಕಾಫಿ.
ಇಲ್ಲ, ಇಷ್ಟೊಂದು ಕಾಫಿ ಗಿಡ ಇದೆ. ಕಾಫಿ ಎಸ್ಟೇಟ್ ಇದೆ ಶೌರ್ಯ ಹತ್ರ ನೋಡಿ, ಲಿಂಗಾಯತ ಓದು.
ಹೌದು, ದಯವಿಟ್ಟು ನಾಲ್ಕು
ಇಲ್ಲ ಹೇಳ, ನಿಂದು ಏನಾಯ್ತೈತೆ ಪರಿಸ್ಥಿತಿ ಅಂತ.
ನನಗಂತೂ ಓವರ್ಲೋಡೆಡ್ ವಿತ್ ಮೆಸೇಜಸ್.
ಇಲ್ಲ, ಇವನಿಗೆ ಲಿಂಗಾಯತ ಓದು ಬೇಕಾಗಿದ್ರೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವ್ನಿಗೆ ಹೊಸಿ ಹುಡುಗಿ DM ಮಾಡ್ತಾರ.
ಯಾಕೆ ಮಾಡ್ತೀರಾ, ಯಾಕೆ ಮಾಡ್ತೀರಾ? ಅಲ್ಲಿ ನೋಡಿ ಕಾಯ್ತಾ ಇದ್ದಾನೆ, ಮಾಡಿ ಇವನಿಗೆ
ಗೌಡಸ್ ಹುಡುಗಿರೆ ಮಾಡ್ತವ್ರೆ.
ನಾನೇನ್ ಕಾಯ್ತಿಲ್ಲ ಹಾಗೆ,
ಶಿವಕುಮಾರ್ ಅಂತ ಮಾಡಿ.
ಶಿವಕುಮಾರ್ ಇವನು ಒಕ್ಕಲಿಗ, ಇವನು ರೆಡಿ ಇದ್ದಾನೆ ಮದುವೆಗೆ.
ನಾನೇನ್ ಕಾಯ್ತಿಲ್ಲ. ಆಯ್ತು ಆಯ್ತು ಆಯ್ತು. ಯಾಕೆ ಮತ್ತೆ ಅದಕ್ಕೆ ಬರ್ಲಿಲ್ಲ.
ಇದು ಈ ಹೊಸಿ ಕಚ್ಚಲ್ಲ ಇವು. ಯಪ್ಪ, ಇವು ಕಚ್ಚಿದ್ರೆ ಪ್ರಾಣ ಹೋಯ್ತವೆ. ಏನಂತೀರಿ ಅವನ ಕಟ್ಟೆರ?
ಕಟ್ಟಿರ.
ಕಾಟೇರ ನಾವು ದರ್ಶನ್ ಅಂತೀವಲ್ಲ, ದರ್ಶನ್ ಕಾಟೇರ
ನಾವು ಕಟ್ಟೆರ.
ಇದು ಲಕ್ಷ್ಮೀ ಗುಂಡಿ.
ನಾವು ಗೊತ್ತಾ
ತಿಪ್ಪೆಗೊಂಡಿ.
ಕಟ್ತೀರಾ?
ಹೆಸರಲ್ಲಿ ಮಾತ್ರ ಪುಟ್ಟು.
ಆಂಟಿ ಎಲ್ಲಿ ರೆಡಿ ಆಯ್ತಾ? ಹಾ ಹಾ, ಹೋಳಿಗೆ ರೆಡಿ ಮಾಡ್ತಾವ್ರೆ, ಬೇಳೆ ಹೋಳಿಗೆ.
ಭಟ್ರು ಅಲ್ಲಿಂದ ಕರ್ಸಿದೀವಿ ನಾವು.
ಇನ್ನೂ ಒಂದು ಬೇಯಿಸಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಈಗ ಸ್ಟಾರ್ಟ್.
ಬಿಸಿ ಬಿಸಿ ಹೋಳಿಗೆ ಹಾಕೊಡೋಣ ಅಂತ.
ನಿಮಗೆ
ಕೊಡು.
ಬಂದಿದ್ದೀರಲ್ಲ, ಬಿಸಿ ಬಿಸಿ ಕೊಡೋಣ ಅಂತ.
ಕೋಲ್ಡ್ ಏನಿಲ್ಲ ಆಂಟಿ, ಬಿಸಿಲಿತ್ತು.
ಬೇಡ, ಕೈ ತೆಗ್ದಾಕು.
ಬೇರೆ ಎಲ್ಲ ಆಯ್ತಾ ಆಂಟಿ? ಸಾಂಬಾರೆಲ್ಲ ರೆಡಿ?
ತಂದು ಮಡಗ್ಬೇಕಾ? ವಿಡಿಯೋ ಮಾಡ್ತೀರಾ?
ಇಲ್ಲ ಇಲ್ಲ, ಕೇಳಿದೆ ಅಷ್ಟೇ.
ತಂದು ಮಡಗ್ಬೇಕಾ? ವಿಡಿಯೋ?
0.6 ತೆಗಿತೀಯಲ್ಲ?
ತುಂಬಾ ದೂರ ಆಗೋಗಿದೆ.
ಟೈಮ್ ಯುಟಿಲೈಸ್ ಹೆಂಗ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಶಿವಕುಮಾರ್ ಮತ್ತೆ ಉದಯನ ನೋಡಿ ಕಲ್ತ್ಕೊಳ್ಳಿ.
ಅಲ್ಲ, ತಿನ್ಬೇಕಲ್ಲ ಚೆನ್ನಾಗಿ, ಅದಕ್ಕೆ ಅರಗಿಸ್ತವ್ರು ಇಲ್ಲಿ.
ಅಲ್ಲ ಕಣ, ಸುಮ್ಮನೆ.
ಫೋಟೋ ಬೇಕಾ?
ಫೋಟೋ ಅಲ್ಲ ಕಣೋ,
ಫೋಟೋ ಬೇಕಾ? ಇಲ್ಲ ಫ್ರೇಮ್ ಹಾಕ್ಸ್ಕೊಟ್ಬಿಡು. ಫೋಟೋ ಬೇಕು, ಫ್ರೇಮ್ ಹಾಕ್ಕೊಟ್ಬಿಡು.
3, 2, 1.
ಬಂದೇ ಈಗ ಹೆಲ್ಪ್ ಬೇಕಾ ಆಂಟಿ? ಏನು ಕೇಳ್ಬೇಕು ತಾನೆ? ಹೆಲ್ಪ್ ಮಾಡ್ಬೇಕು ಆಂಟಿ, ಏನು ಆಂಟಿ ಅಂತ. ಆಚೆ ನಮ್ಮ ಜೊತೆ ಕೂತೋಳು ನೋಡಿ ಆಂಟಿ ಇವಳು.
ಕೂರಿಸಿ ನಾವು ಊಟಕ್ಕೆ ಬಡಿಸಿ ಕಳಿಸ್ಬೇಕು.
ಇಲ್ಲಿ ನೋಡ, ಒಬ್ಬಟ್ಟು, ಒಬ್ಬ ಒಬ್ಬಟ್ಟು. ಒಯ್ಯ ನಂಗೆ, ಒಯ್ಯ ನಂಗೆ.
ಅವೇ ನಂಗೆ, ಅವೇ ನಂಗೆ.
ಆಂಟಿ, ಇದರಲ್ಲಿ ಶಿವಕುಮಾರ್ಗೆ ಎಷ್ಟು, ನಮ್ಗೆ ಎಷ್ಟು?
ಶಿವಕುಮಾರ್ಗೊಂದು, ಮಿಕ್ಕಿದೆಲ್ಲ ಉದಯ್. ಶಿವಕುಮಾರ್ಗೊಂದು, ಮಿಕ್ಕಿದೆಲ್ಲ ಉದಯ್.
ಸುಮ್ಮನೆ.
ನಾವು ಎಪ್ರಘಾಟಿ ಇಲ್ಲೇ ಅವನ ಇವನ್ಗೆ, ಮಿಕ್ಕಿದೆಲ್ಲ ಇವನ್ಗೆ ಮಗ.
ನಾವು ತಿನ್ನಕ್ಕಿಲ್ಲ ಇವನು.
ನಾನು ಎಷ್ಟು ತಿಂತೀನಿ ಆಂಟಿ?
ಏನು ಒಂದು ಅಮ್ಮ ಮಾತ್ರ ಒಂದೂವರೆ.
ಹಾ, ಅಷ್ಟೇ ಅಪ್ಪ. ಬರೀ ತಿನ್ನೋದೆಲ್ಲ ಇವನು. Friends ಹೇಳೋದು ನನಗೆ.
ತಿನ್ಬೇಕಣ್ಣ, ಚೆನ್ನಾಗಿ ತಿನ್ಬೇಕು.
ನಿಮ್ಗೆ ಒಂದು ಮಿಸ್ಕನ್ಸೆಪ್ಷನ್ ದೂರ ಮಾಡ್ತಾ ಇದೀನಿ. ತಿನ್ನೋದ್ರಲ್ಲಿ ಇವನು ಜಾಸ್ತಿ ಇದೆ. ಇವನು ನಂಬರ್ 1, ಶಿವಕುಮಾರ್ ನಂಬರ್ 0.
ತಿನ್ನೋದೇ ಇಲ್ಲ ನಾನು ಅಂತ. ನಾನು ತಿನ್ನೋದೇ ಇಲ್ಲ. ಶೌರ್ಯ ಮೈನಸ್ ಅಲ್ಲ ಅವನು.
ಏನ್ ಗೊತ್ತಾ ಆಂಟಿ, ಎಲ್ಲಾರು ಕರ್ಕೋದ್ರೆ ಉಳಿದಿರೋ ತಗೊಳ್ಳೋಣ ಸಾಕು ಅಂತ ಕೊಡ್ತಾನೆ.
ಶಿವಕುಮಾರ್ ಕಾಯ್ತಾ ಇರ್ತಾನೆ.
ಶಿವಕುಮಾರ್, ಬಾರ ಊಟಕ್ಕೆ.
ಸೊಪ್ಪು ಕಡ್ಬನೇ ಐತಿ ಇನ್ನು ಹೊಟ್ಟೆ ಒಳಗೆ.
ಸೊಪ್ಪು ಕಡ್ಬು.
ಹಾ, ಈಗ ಹೋಗಿ ಹೋಳಿಗೆ ತಿನ್ಬೇಕಂತೆ.
ಬಾರಲ್ಲ.
ಆಂಟಿ ಕೋಳಿ ಕುಯ್ತಾರೆ ಅಂದ್ರೆ ಹೋಳಿಗೆ ಮಾಡೋದಂತೆ.
ಸೇರ್ಸ್ತೀಯ, ಬಾರ, ನಾಟಕ ಬೇಡ. ಏ, ಬಾರಲ್ಲ.
ಹಾ, ಓಕೆ.
ಊಟ, ಊಟ ಊಟ ಕೊಡ್ತಾರಂತೆ ಊಟ. ಫುಲ್ಲು ಕುಟುಂಬ ಸಹಿತ ಸೇರಿ ನಮಗೆ ಅಡುಗೆ ಮಾಡ್ತಾ ಇದ್ದಾರೆ. ನಮಗೆ ನೋಡೋಕ್ಕೆ ತುಂಬ ಖುಷಿ ಆಗ್ತದೆ. ಆಂಟಿ ಫುಲ್ ಜೋಶಲ್ಲಿ ಒಬ್ಬಟ್ಟು ಬೇಯಿಸ್ತಾರೆ. ಹಾಂ, ಆಫ್ ಮಾಡೋ ಚಿನ್ನಿ, ಹಾಕಕ್ಕಾಗಲ್ಲ.
ಏ, ಆಡ, ಆಡ, ಪಡ.
ಹಾಂ, ಕೃಷ್ಣ ಪರಮಾತ್ಮ.
ಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ.
ಫೈನಲಿ ನಾವು ಬಂದಿರೋ ಪರ್ಪಸ್ ಆಗ್ತಿದೆ. ಊಟಕ್ಕೆ ಅಂತ ಬಂದು ಊಟ ಬಡಿಸುವ ಸಮಯ. ಇದನ್ನು ಸ್ಕೂಲ್ ಅನ್ಕೊಬಿಟ್ಟ? ಸ್ಕೂಲಲ್ಲಿ ಇದೇ ಕಾಂಪಿಟೇಷನ್ ಅಲ್ವಾ, ಯಾರು ಜಾಸ್ತಿ ಹೊತ್ತು ತಿರುಗಿಸ್ತಾರೆ.
ಎಷ್ಟೊತ್ತು ತಿರ್ಸ್ತೀಯ ಅಂತ ಅಮ್ಮ ಹೊಡಿತಾರೆ.
ಏನಿದು?
ಲೋ ಶಿವಕುಮಾರ್.
ಶುಗರ್ ತಿಂತೀಯ ಅಂತ.
ಏ ಸೂಪರ್ ಜೋಕ್ ಕಣ, ಒಳ್ಳೆ ಜೋಕ್.
ಲೋ.
ಒಳ್ಳೆ ಜೋಕರ್.
ಓ ಕಂಟೆಂಟ್.
ಕಂಟೆಂಟ್ ಕೊಡ್ತಿರೋದ ನನಗೆ.
ನಂಗ್ ಬಿಡು, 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 ಬಿಡು. ನಾನು ಹುಲ್ಲೆ ತಿನ್ನಕಲ್ಲ ಕಣೋ.
ಇಲ್ಲ, ನಂಗೆ ಒಂದೇ ಹಾಕಿದಿಲ್ಲ ಸೋನು.
ಅವ್ನ ಬಾಡಿ ನೋಡೋದು ಒಂದ.
ಏ, ಒಂದು ಸಾಕು, ಇಲ್ಲ ಇಲ್ಲ, ಬೇಕಾದ್ರೆ ಹಾಕ್ತೀನಿ.
ಅವರಿಗೆ.
ನಂಗೆ ಬೇಕಾರಾಗ್ತದೆ.
ಇದು ಆಮೇಲಿಂದ ಇಲ್ಲ
ಏ ಸೋನಾ, ಇನ್ನೊಂದು ಸಾಕು.
ತುಪ್ಪ ತಿನ್ಬೇಕ ಬೇಡ ಅನ್ಸ್ತೈತಿ ಈಗ.
ಮಾವ, ಇದು ಮತ್ತೆ ಲಾಸ್ಟ್ ಬೌಲ್ ಕೊಟ್ಟು.
ಹಾಂ, ಸಾಕು ಸಾಕು ಸಾಕು. ತರಾಟೆ ಕ್ವಶನ್ ಎಲ್ಲ ಕೇಳ್ತೀನಿ ಆಂಟಿ, ತಲೆ ಕೆಡಿಸ್ಕೊಡಿ ಒಂದು ಸ್ವಲ್ಪ ಹಂಗೆ.
Violet point.
ಶಿವಕುಮಾರ್ಗೊಂದು ದೊಡ್ಡ ಸೊಟ್ಟು ತರಬೇಕಿತ್ತು.
ಸಾಕು ಸಾಕು.
ಅವ್ರು ಹೇಳೋರು ಹೇಳ್ಕೊಳ್ಳಿ.
ಶಿವಕುಮಾರ್ ಹಂಗೆ.
ಅವನಿಗೂ ಹಾಕಿ ಆಂಟಿ, ಪಾಪ ಇದು ಮಾಡಬೇಡಿ ಪಾಪ, ನಿಮ್ಮ ಮಗನಿಗೂ ಹಾಕಿ.
ಅವ್ನ ಅದಕ್ಕೆ ನೋಡಿ,
ಆಂಟಿ ದಯವಿಟ್ಟು ನಂಗೆ ಹಾಕ್ತಾರೆ ಪರವಾಗಿಲ್ಲ, ಇವ್ನಿಗೆ ಹಾಕಿ.
ತಟ್ಟೆ ಎಷ್ಟು ಚೆನ್ನಾಗಿ ಮೇಲೆ ಇಟ್ಕೊಂಡವ್ರೆ.
ಪಾಪ ಎಷ್ಟೋ ಜನ ಹುಡುಗಿರ್ ಮೆಸೇಜ್ ಮಾಡ್ತವ್ರೆ, ರಿಪ್ಲೈ ಮಾಡಕ್ಕೆ ಶಕ್ತಿ ಬೇಡವಾ?
ಆಂಟಿ ಸರ್, ಹೋಗ್ಲಿ ಹೋಗ್ಲಿ,
ನಾನು ನಮ್ಮ ಆಂಟಿ ಸೊಸೆ ಅದು ಎಲ್ಲೋಳು
ಆಂಟಿ ಬಿಡು ಬಿಡು ಬಿಡು.
ಫೋನ್ ಮಾಡ್ತೀನಿ ಇವನಿಗೆ ಸರ್.
ಅಲ್ಲ, ನಮ್ಮ ಆಂಟಿ ಸೊಸೆ ಅದು ಎಲ್ಲೋಳು ದೇವ್ರಿಗೆ ಗೊತ್ತು.
ಆಂಟಿ ಜೊತೆ ಯಾವ್ದೋ DM ಅಲ್ಲಿ ಅವಳೆ ಗೊತ್ತಿಲ್ಲ ಯಾರು ಅಂತ
ಅದೇ
ಇನ್ನೂ ಫಿಲ್ಟರ್.
ಇನ್ಸ್ಟಾಗ್ರಾಮ್ ಐಡಿ ಹೆಂಗಿರುತ್ತೋ, ಡ್ಯಾನ್ಸ್ ಲಿಟಲ್ ಪ್ರಿನ್ಸಸ್ ಯಾವ್ದು ಯಾವ್ದು ಇರುತ್ತೆ ಇನ್ಸ್ಟಾಗ್ರಾಮ್ ಐಡಿ?
ಇನ್ನೂ ಗೊತ್ತಾಗಿಲ್ಲ, ಇನ್ನೂ ಬಂದಿಲ್ಲ ಯಾರು ಅಂತ.
Mommy's angel.
ಬಂದಿರತಕ್ಕಂಥ ಕೆಲಸಕ್ಕೆ ಫೈನಲಿ ಸಿದ್ಧತೆ ನಡೀತಾ ಇದೆ. ಮಿಸ್ಟರ್ ಸಚಿನ್ಗೆ ಮಡ್ಲಕ್ಕಿ ತುಂಬ ರೆಡಿ ಮಾಡ್ತಾರೆ.
ಕುತ್ಕೊಳ್ಳ ನೀನು.
ನಾನು ಕೂತ್ಕೋಬೇಕಾ?
ಏ ಮತ್ತೆ ಮದುವೆ ಮಾಡ್ರದ್ ಯಾಕೆ, ಒಬ್ಬೊಬ್ರೆ ಕುತ್ಕೊಳ್ಳಿ ಅಂತನಾ?
ನೀನ್ ಬರ್ತೀಯ ಅಂತ ನಾನು ಈ ಕಡೆ ಬಂದೆ.
ಸರಿ, ಅವ್ರ ಬಲಕ್ಕೆ. ಇಲ್ಲ, ಸರಿ ಸರಿ.
ಸರಿ ಕುತ್ಕೊಳ್ಳೋ.
ಅವರಿಬ್ಬರಿಗೆ ನೆಕ್ಸ್ಟ್ ಕರ್ಕೊಂಡ್ಬಂದಾಯ್ತು.
ನಾವು ಜೋಡಿ ಜೋಡಿ ಕರ್ಕೊಬಂದೀವಿ ಈಗ. ಹುಡುಗ ನಿನ್ನೆದೇ ಶೂಟ್ ಮಾಡಿದ್ದು.
ಅವಾಗೆ ಚೆನ್ನಾಗಿ ಮಾಡ್ತಿದ್ರು. ಅಕ್ಕಿ ತುಂಬ ಕಷ್ಟ ಅಲ್ವಾ, ಎಲ್ಲರೂ ಕೊಟ್ಟು ಕಳ್ಸೋರು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ.
ಏನಂತ?
ಇವಾಗೆಲ್ಲ ಅಕ್ಕಿಗೆ
ಹಾಂ,
ಸಿದ್ದರಾಮಯ್ಯ ಫ್ರೀ ಮಾಡ್ಬಿಟ್ಟು ಬೆಲೆನೇ ಇಲ್ದಂಗೆ ಅವ್ರಿಗೆ.
ಮದುಮಗ ಮದುಮಗ ಏನೇನಲ್ಲ, ಒಂದು ತಿಂಗಳಾಯ್ತು ಮದುವೆ ಆಗಿ.
ಮುಗ್ದೋಯ್ತು ಎಲ್ಲ.
ನೀವು ಮಾಡಿಸ್ಕೊಳ್ಳಿ
ಮಾಡ್ಬೇಕು ಅದಕ್ಕೆ.
ಅಂಕಲ್, ಹೇಳಿ ನೀವು ಅವರು ಒಟ್ಟಿಗೆ ನಿಂತ್ಕೊಳ್ಳಿ.
ಏ ಇಲ್ಲ, ಮಾಡಿಸ್ಬೇಕು.
ಏ ನೀವು ಮಾಡಿಸ್ಕೊಳ್ಳಿ, ನೀವು ದೊಡ್ಡವ್ರು, ಏನಾಗಲ್ಲ.
ಬನ್ನಿ ಆಂಟಿ.
100 ವರ್ಷ ಚೆನ್ನಾಗಿ ಬಾಳ್ರಪ್ಪ, ಚೆನ್ನಾಗಿ ಹಿಂಗೆ ಖುಷಿ ಖುಷಿಯಾಗಿ.
ಫೈನಲ್ ಸ್ಟೇಜ್ ಫೋಟೋ ಸೆಷನ್ ಕೊನೆಗೆ. ಟಿಪ್ಪು ಲಾ, ಟಿಪ್ಪು ಇಲ್ಲಿ ನೋಡ, ಕೂತ್ಕೊಳ್ಳೋ. ನೋಡ್ರ ಇಲ್ಲ ಆಯ್ತು. ಅವನು ಕೂದ್ರ ಬರೀ ನಮಸ್ಕಾರ ಮಾಡಿದೆ ಅವನು.
ಬರ್ತೀವಿ ಆಂಟಿ, ಹೋಗಿ ಬರ್ತೀವಿ. ಅಂಕಲ್ ಬರ್ತೀವಿ. ಅಜ್ಜಿ ಬಾಯ್.
ಬರ್ತೀವಿ ಅಂಕಲ್,
ಎಲ್ಲರಿಗೂ ಬಾಯ್.
ನಾವ್ ಹೇಳ್ತಾ ಇದ್ದೀನಿ ಬೈ ಬೈ ವಿದಾಯ ಗೈಸ್, ಇದೇ ವಿದಾಯ.
ಶಿವರೇನ ಎತ್ತಾಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಜೊತೆ ಮೈಸೂರಿಗೆ.
ಹಂಗೆ ಅನ್ಲಾಕ್ ಮಾಡು, ಕೊಡು, ಕೀ ಕೊಡು.
ಯಾರು ಓಡಿಸೋದು ಈಗ ನೀವು?
ಸೊ ಗೈಸ್, ಇವತ್ತಿನ ಶೌರ್ಯ ಮೇಲೆ ಮಡ್ಲಕ್ಕಿ ತಗೊಂಡು ಮೈಸೂರು ಹೊರಟಿದ್ವಿ.
ಬಾಯ್ ಗೈಸ್.
ಮುಗೀತು ಇವತ್ತಿನ ಬ್ಲಾಗ್.
ಮೈಸೂರು ಹೋಗಿ ಫುಲ್ ಜಾಲಿ ಜಾಲಿ.
ಅಲ್ಲ, ಇಲ್ಲಿ
ಹೊಟ್ಟೆ ತುಂಬ ಊಟ ಮಾಡಿದೀವಿ.
ಹೊಟ್ಟೆ ತುಂಬಾ ಊಟ ಮಾಡಿದೀವಿ,
ಮೈಸೂರಿಗೆ ಹೋಗಿ ಅಲ್ಲಿ
ಕಾರಲ್ಲಿ ಮಲ್ಕೊಂಡು ಹೋಗೋದೆ.
ವೆಜ್ ಊಟ ಮಾಡಿದೀವಿ.
ಲಿಂಗಾಯತ ಮನೆಯಲ್ಲಿ ವೆಜ್ ಊಟ ಮಾಡಿದ್ದೀವಿ.
ಫಾಲೋ ಮಾಡಿ, ಲೈಕ್ ಮಾಡಿ.
ಸೊ ಈ ವ್ಲಾಗ್
ಆ ಕಡೆಯಿಂದ ಗೊತ್ತಾ ನಾನು ಓಡಿಸಿದ್ದೀನಿ, ನೀವು ಓಡಿಸ್ತಾನೆ. ನಿದ್ದೆ ಮಾಡಿ ಮೈಸೂರು ಹೋಗಿ ಎದ್ದೇಳೋದು.
Bye guys, bye
ವ್ಲಾಗ್ನ ಇಲ್ಲಿ
ಹೀಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, Saga Stories subscribe ಮಾಡಿ.
bye.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. See you guys.
Bye.